ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಯಾವುದೇ ರೀತಿಯ ಒಂದು ಪೂಜೆ ಒಂದು ವಿಡಿಯೋದೊಂದಿಗೆ ಬಂದಿಲ್ಲ, ಕೆಲವೊಂದು ವಿಚಾರಗಳನ್ನು ತಿಳಿಸ್ಕೊಡೋಣ ಅಂತೇಳಿ. ಅಂದರೆ ನಮ್ಮ ದಿನನಿತ್ಯ ನಮ್ಮ ಜೀವನ ಶೈಲಿಯಲ್ಲಿ ನಾವು ಯಾವ ರೀತಿ ಬದಲಾವಣೆ ಮಾಡ್ಕೋಬೋದು, ನಮಗೋಸ್ಕರ ನಾವು ಒಂದು 10 ನಿಮಿಷ ಟೈಮ್ ಕೊಟ್ಟರೆ ನಮ್ಮ ಜೀವನ ಶೈಲಿನೇ ಬದಲಾಗುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ಆಗುವಂಥ ಕಷ್ಟಗಳನ್ನು ನಾವು ಕಡಿಮೆ ಮಾಡ್ಕೋಬೋದು. ಈಗ ಒಂದು ಉದಾಹರಣೆ ಮೂಲಕ ಹೇಳಬೇಕು ಅಂತಂದರೆ, ನಾವು ಒಂದು ಏನಾದರೂ ಒಂದು ಮಂತ್ರಗಳನ್ನ ಹೇಳ್ಕೊಳ್ತಾ ಇರ್ತೇವೆ. ನಮ್ಮ ಇಷ್ಟ ದೇವರಾಗಿರ್ಬೋದು ಅಥವಾ ದಿನನಿತ್ಯ ಮಂತ್ರಗಳನ್ನ ನಾವು ಪಠಿಸ್ತಾನೆ ಇರ್ತೀವಿ. ಆ ಮಂತ್ರ ಅಂದರೆ ಏನಪ್ಪ ಅಂದರೆ, ಯಾವ ಕಾರಣಕ್ಕೆ ನಾವು ಆ ಮಂತ್ರ ಹೇಳ್ಕೋಬೇಕು ಅಂತಂದರೆ, ಈಗ ನೀವು ಒಂದು ಎಕ್ಸಾಂಪಲ್, ಸೋಮವಾರ ಆಗಿರುತ್ತೆ, ಶಿವನ ಒಂದು ಪೂಜೆ ಮಾಡ್ತಾ ಇರ್ತೀರಿ. ಅವಾಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ತಿರ್ತೀರಿ. ಆ ಒಂದು ಮಂತ್ರವನ್ನು ನಾವು ಪಠಣೆ ಮಾಡಿದಾಗ ಆ ಶಬ್ದ ಏನು ಬರುತ್ತೋ ಅದರ ಒಂದು ಕಂಪನದಿಂದ ನಮ್ಮಲ್ಲಿ ಆಗುವಂಥ ಆಲೋಚನೆ ಶಕ್ತಿ ಮತ್ತು ಜೀವನದಲ್ಲಿ ನಾವು ಬದಲಾವಣೆಗಳನ್ನು ತೆಗೆದುಕೋಬೋದು. ಅಷ್ಟರ ಮಟ್ಟಿಗೆ ನಮ್ಮ ಜೀವನದಲ್ಲಿ ನಾವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ಬೋದು. ಅಂದರೆ ನಮ್ಮ ಜೀವನದಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ನಿಯಮ ಬದ್ಧತೆ ಇದ್ದಾಗ ಮಾತ್ರ ನಾವು ಏನು ಮಂತ್ರಗಳನ್ನು ಪಠಿಸ್ತೇವೆ ಅದರ ಒಂದು ಫಲಪ್ರಾಪ್ತಿ ಆಗ್ತಾ ಹೋಗುತ್ತದೆ. ಸುಮ್ಮನೆ ನಾವು ಮನಸ್ಸಿನಲ್ಲಿ ಏನೋ ಒಂದು ಗೊಂದಲ ಇಟ್ಕೊಂಡು ನಾವು ಬಾಯಲ್ಲಿ ಮಂತ್ರಗಳು ಹೇಳ್ತಾ ಇದ್ದಾಗ ನಮ್ಗೆ ಅದ್ರ ಫಲ ಸಿಗೋದೇ ಇಲ್ಲ. ಹಾಗಾಗಿ ತುಂಬ ಹೊತ್ತು ಬೇಡ, ಒಂದು 5 ನಿಮಿಷ ಟೈಮ್ ಕೊಡಿ. 5 ನಿಮಿಷ ನಿಮ್ಮ ಜೀವನದಲ್ಲಿ ಈಗ ದಿನನಿತ್ಯ ನೀವು ಯಾವ ರೀತಿ ಇರಬೇಕು ಅಂತಂದರೆ, ಪೂಜೆಯ ಕ್ರಮ. ಈಗ ನಾನು ನಿಮಗೆ ಒಂದು ಬೆಳಗ್ಗೆ ನಾವು ಎದ್ದ ತಕ್ಷಣ ನಾವು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂದರೆ, ನಾವು ಹಾಸಿಗೆಯಿಂದ ಎದ್ದೇಳ್ತೇವೆ. ಎದ್ದ ತಕ್ಷಣ ನಾವು ಏನು ಮಾಡಬೇಕು ಅಂದರೆ, ನಮ್ಮ ಕೈಯನ್ನು ಉಜ್ಜಿ ಆ ಒಂದು ಸಮಯದಲ್ಲಿ ನಾವು ಒಂದು ಕರಗ್ರೆ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸೀತೆ ಗೌರಿ, ಪ್ರಭಾತೆ ಕರದರ್ಶನಂ ಅಂತೇಳಿ ನಾವು ಒಂದು ದೇವರ ನೆನಪು ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು, ನಂತರದಲ್ಲಿ ನಿಮ್ಮ ಮನೆಯಲ್ಲಿ ದೇವರ ಫೋಟೋ ಏನೇನಿದೆಯೋ ನೀವು ಹಾಲ್ನಲ್ಲಿ ಇಟ್ಕೊಂಡಿರ್ತೀರಿ ಅಥವಾ ದೇವ್ರ ಮನೇಲಿ ಇಟ್ಕೊಂಡಿರ್ತೀರಿ, ಹೋಗಿ ಒಂದು ನಮಸ್ಕಾರ ಮಾಡಿಕೊಂಡು ಮನೆಯಿಂದ ಹೊರಗೆ ಬಂದು ಅಲ್ಲಿ ನೀವು ಸೂರ್ಯದೇವನನ್ನು ನೋಡಿಕೊಂಡು ಒಮ್ಮೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ದಿನನಿತ್ಯ ಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಆಮೇಲೆ ನೀವೇನು ಮಾಡ್ತೀರ ಅಂತಂದರೆ, ಬಂದು ದಿನನಿತ್ಯ ಅಂತ ಬಂದಾಗ ಒಂದು ಮುಖ ತೊಳ್ಕೊಳ್ತೀರಿ, ನಂತರದಲ್ಲಿ ಅಡುಗೆ ಮನೇಲಿ ಕೆಲಸ ಇರುತ್ತೆ, ಇವೆಲ್ಲವನ್ನು ನೀವು ಮಾಡ್ಕೊಳ್ತಾ ಇರ್ತೀರಿ. ಅದೇ ಸಮಯದಲ್ಲಿ ನಾವು ಅರ್ಧ ಅರ್ಧ ಅಡುಗೆ ಮನೆ ಕೆಲಸನೂ ಮಾಡ್ಕೊಳ್ತೀವಿ, ಹಾಗೆ ಸ್ನಾನವನ್ನು ಮಾಡ್ಕೊಂಡು ದೇವ್ರ ಪೂಜೆನೂ ಮಾಡ್ತಾ ಇರ್ತೀವಿ. ಈ ಕ್ರಮ ಹೇಗಿರಬೇಕು ಅಂತಂದರೆ, ಕೆಲವೊಬ್ರಿಗೆ ಮಾತ್ರ ಇದಾಗೋವಂಥದ್ದು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆ ಮಾಡ್ಕೋಬೇಕು ಅನ್ನೋದು ಅದು ಕೆಲವೊಬ್ಬರಗಳಿಗೆ ಮಾತ್ರ ಆಗುವಂಥದ್ದು. ಅದು ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಮಾತ್ರ ಅದು ಅಸಾಧ್ಯವಾದ ಮಾತು. ಯಾವಾಗಲೋ ಒಂದ್ಸರಿ ನಾವು ಅದನ್ನು ಮಾಡ್ಕೋಬೋದು. ಅಂದರೆ ಈಗ ಹಬ್ಬಗಳಿದ್ದಾಗ ಅಂಥ ಟೈಮಲ್ಲಿ ನಾವು ಎದ್ದೇಳ್ಬೋದು, ವಿಶೇಷ ದಿನಗಳಲ್ಲಿ ನಾವು ಎದ್ದು ಆ ಒಂದು ಸಮಯವನ್ನು ನಾವು ನೋಡ್ಕೋಬೋದು. ಆದರೆ ಪ್ರತಿನಿತ್ಯ ಅಂತ ಆಗೋದಿಲ್ಲ. ಆದರೆ ಪ್ರತಿನಿತ್ಯ ನಮ್ಗೆ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ 4 ಗಂಟೆಯಿಂದ 6 ಗಂಟೆ ಅದು ತುಂಬಾ ಅತ್ಯುತ್ತಮ ಸಮಯವಾಗಿರ್ತದೆ. ಆ ಒಂದು ಸಮಯದಲ್ಲಿ ನಾವು ಏನೇ ಒಂದು ಕೇಳ್ಕೊಂಡ್ರೂ ಕೂಡ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಬೇಕೋ ಅದು ನಾವು ಕೇಳ್ಕೊಳ್ಳೋಂಥದ್ದಾಗಿರ್ಬೋದು, ಧ್ಯಾನ ಮಾಡುವಂಥದ್ದು, ಯೋಗ ಮಾಡುವಂಥದ್ದು ಎಲ್ಲವೂ ಕೂಡ ನಮಗೆ ಅದು ಸಿದ್ಧಿ ಆಗುವಂತಹ ಸಮಯ ಅಂತಲೇ ನಾವು ಹೇಳ್ಕೊಬೋದು. ಅದರ ನಂತರದಲ್ಲಿ ಸ್ನಾನದ ಸಮಯದಲ್ಲಿ ನಾವು ಹೇಳ್ಕೊಳ್ಳೋವಂಥದ್ದು ಏನಪ್ಪ ಅಂತಂದರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ, ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದು ತುಂಬಾ ಒಳ್ಳೆಯದು.
ಯಾಕೆ ನಾವು ಸ್ನಾನ ಮಾಡ್ಕೋಬೇಕಾದ್ರೆ ಈ ಮಂತ್ರ ಹೇಳ್ಕೋಬೇಕು ಅಂತಂದರೆ, ದೇಹ ಮತ್ತು ನಮ್ಮ ಮನಸ್ಸಿನ ಶುದ್ಧಿಗಾಗಿ ನಾವು ಆ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗುತ್ತದೆ. ಹಾಗೆ ದೀಪ ಹಚ್ಚಬೇಕಾದ್ರೆ ಒಂದು ಹೇಳ್ಕೊಳ್ಳುವಂಥ ಮಂತ್ರ ಆಗಿರ್ಬೋದು. ಹಾಗೆ ಈಗ ನಾವು ದೀಪ ಹಚ್ಚುವಂಥ ಸಂದರ್ಭದಲ್ಲಿ, ಈಗ ನಾವು ಒಂದು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಊದ್ಗಡ್ಡಿ ಬೆಳಗ್ತಾ ಇರ್ತೀವಿ, ಮಂಗಳಾರತಿ ಮಾಡ್ತಾ ಇರ್ತೇವೆ. ಆಗೆಲ್ಲ ಅಂತ ಒಂದು ಸಂದರ್ಭದಲ್ಲಿ ಏನಪ್ಪ ಅಂದರೆ, ಈಗ ನಮಗೆ ಹಣದ ಹರಿವು ಹೆಚ್ಚಾಗಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು, ಹಣದ ಹರಿವು ಮತ್ತು ನಮ್ಮ ಮನೆಯ ಸಮೃದ್ಧಿಗಾಗಿ ಓಂ ಶ್ರೀ ಮಹಾಲಕ್ಷ್ಮಿಯ ನಮಃ, ಓಂ ಶ್ರೀ ಮಹಾಲಕ್ಷ್ಮಿ ಅಂತ ನಮಃ ಅಂತ ಹೇಳ್ಕೊಳ್ಳುವಂಥದ್ದು. ಅದನ್ನು ಕೊನೆಯ ಪಕ್ಷ ನೀವು ಒಂದು 21 ಬಾರಿ, 108 ಬಾರಿನಾರ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬರಬಾರ್ದು ಅಂತಂದರೆ ಗಣೇಶನ ಮಂತ್ರ ಓಂ ಗಂ ಗಣಪತಾಯ ನಮಃ ಈ ರೀತಿಯಾಗಿ. ಈಗ ನಮ್ಮಲ್ಲಿ ವಿದ್ಯೆ ಮತ್ತು ಜ್ಞಾನಕ್ಕಾಗಿ ಓಂ ಐಂ ಸರಸ್ವತಾಯ ನಮಃ, ಓಂ ಐಂ ಸರಸ್ವತಾಯ ನಮಃ ಈ ರೀತಿಯಾಗಿ ಅದನ್ನು ಪೂರ್ತಿ ದಿವಸ ಹೇಳ್ಕೋಬೇಕಂತಲ್ಲ, ಅದಕ್ಕೋಸ್ಕರ ಒಂದು 5 ನಿಮಿಷ ಟೈಮ್ ಕೊಟ್ಟರೆ ಸಾಕು. ಒಂದು 21 ಬಾರಿ ಅಥವಾ 108 ಬಾರಿ ನಾವು ಹೇಳ್ಕೊಂಡು ನಾವು ಬೇರೆ ಕೆಲಸಗಳನ್ನು ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಹಾಗೆ ಸ್ನಾನ ಆದ ನಂತರದಲ್ಲಿ ಮೊದಲು ನಾವು ದೇವರ ಮನೆಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಒಂದು ಕುಂಕುಮ ಹಚ್ಕೊಳ್ಳುವಂಥದ್ದು, ವಿಭೂತಿ ಹಚ್ಕೊಳ್ಳುವಂಥದ್ದು, ಈ ರೀತಿ ನಾವು ಮೊದಲು ಅದನ್ನು ನಾವು ಮಾಡಬೇಕಾಗಿರುವಂಥದ್ದು. ನಂತರ ಆದಷ್ಟು ದಿನನಿತ್ಯ ಬೆಳಿಗ್ಗೆ ನಾವು ಸೂರ್ಯನನ್ನು ನೋಡಿಕೊಂಡು ಸೂರ್ಯನ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಸೂರ್ಯನಿಗೆ ಆರ್ಘ್ಯವನ್ನು ಬಿಡಿ, ಒಂದು ಅದರಲ್ಲಿ ಏನೂ ನಾವು ಹಾಕೋದು ಬೇಡ, ಒಂದು ಕಳಸದಲ್ಲಿ ನೀರನ್ನು ತುಂಬಿಕೊಂಡು ಆ ಒಂದು ನೀರನ್ನು ಅರ್ಪಣೆ ಮಾಡ್ಕೊಳ್ತಾ ಓಂ ಭಾಸ್ಕರಾಯ ವಿದ್ಮಹೇ ಮಹಾ ದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್, ಇಷ್ಟನ್ನೇ ನೀವು ಅದನ್ನು ಹೇಳ್ಕೊಂಡು ನೀವು ಸೂರ್ಯನಿಗೆ ಆರ್ಘ್ಯವನ್ನು ಬಿಟ್ಟು ನಮ್ಮ ಮನಸ್ಸಿನಲ್ಲಿರೋದು ಏನು ನಮ್ಮ ಕೋರಿಕೆ ಇದೆಯೋ ಅದನ್ನು ನೀವು ಸೂರ್ಯನ ಬಳಿ ಕೇಳಿಕೊಂಡು ನಂತರದಲ್ಲಿ ನಿಮ್ಮ ಮನೆ ಒಳಗೆ ಬಂದು ದಿನನಿತ್ಯ ನೀವು ಪೂಜೆ ಯಾವ ರೀತಿ ಮಾಡ್ತೀರೋ ಮಾಡ್ಕೊಳ್ಳೋವಂಥದ್ದು ಇವೆಲ್ಲವನ್ನು ಸಹ ನೀವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆಯೇ ಈಗ ದಿನನಿತ್ಯ ಕೆಲಸಗಳು ಅಂತ ಬಂದಾಗ ನಾವು ಏನೇ ಒಂದು ಕೆಲಸಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇರ್ಬೋದು, ಮನೆಯಲ್ಲೇ ಕೆಲಸ ಮಾಡುವಂಥದ್ದಾಗಿರ್ಬೋದು ಅಥವಾ ನೀವು ಹೊರಗೆ ಹೋಗಿ ಕೆಲಸ ಮಾಡುವಂಥದ್ದೇ ಆಗಿರ್ಬೋದು. ಒಂದು ನಿಮಿಷ ಕಣ್ಮುಚ್ಚಿ ನೀವು ಒಂದು ಧ್ಯಾನ ಮಾಡಿ ಮೌನ ಮಾಡುವಂಥದ್ದು ಅಥವಾ ಧ್ಯಾನ ಮಾಡಿಕೊಳ್ಳುವಂಥದ್ದು. ಆ ಒಂದು ಸಮಯದಲ್ಲಿ ನಿಮಗೆ ಬೇರೆ ಏನನ್ನೂ ಕೂಡ ನೀವು ನೆನಪು ಮಾಡ್ಕೋಬಾರ್ದು. ನಿಮ್ಮ ಕೆಲಸ ಏನಿದೆಯೋ ಅದನ್ನ ಅಷ್ಟೇ ನೀವು ನೆನಪು ಮಾಡ್ಕೊಳ್ಳೋವಂಥದ್ದು. ಅಥವಾ ದೇವರ ಮುಂದೆ ಕೂತ್ಕೊಂಡು ಒಂದು ನಿಮಿಷ ನೀವು ದೇವರ ಧ್ಯಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವ ರೀತಿ ಅಂತಂದರೆ ನೀವು ಕಣ್ಣಿನ ಮುಂದೆ ದೇವರ ಚಿತ್ರವನ್ನು ಮಾತ್ರ ನೀವು ಬಿಂಬಿಸ್ಕೋಬೇಕು. ಯಾಕೆಂತಂದರೆ ನಾವು ಈಗಿರುವ ಒಂದು ಪರಿಸ್ಥಿತಿಯಲ್ಲಿ 1 ನಿಮಿಷ 5 ನಿಮಿಷ ಅನ್ನೋದು ನಮಗೆ ಧ್ಯಾನ ಮಾಡುವಂಥದ್ದು ತುಂಬಾ ಹೆಚ್ಚಿನ ಮಟ್ಟದ್ದದು. ಯಾಕಂತಂದರೆ ನಾವು ಮನಸ್ಸು ಅಷ್ಟು ಗೊಂದಲದಲ್ಲಿರುತ್ತೆ. ಹಾಗಾಗಿ 1 ನಿಮಿಷ ಅಥವಾ ಒಂದು 5 ನಿಮಿಷನಾದರೂ ನೀವು ಕೂತ್ಕೊಂಡು ನೀವು ದೇವರ ಬಳಿ ಧ್ಯಾನ ಮಾಡುವಂಥದ್ದು. ಆ ರೀತಿ ಮಾಡಿದಾಗ ನಿಮಗೆ ಹೊಸ ಹೊಸ ಆಲೋಚನೆಗಳು ಬರುತ್ತೆ, ಜೀವನದ ಶೈಲಿಗಳು ಕೂಡ ಬದಲಾಗ್ತಾ ಹೋಗುತ್ತದೆ. ಮಂತ್ರ ಅನ್ನುವಂಥದ್ದು ನಿಮ್ಮ ಒಂದು ಸಮಯಕ್ಕೆ ಅನುಗುಣವಾಗಿ ನೀವು ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ನಿಮಗೆ ಎಷ್ಟು ಸಮಯವಿರುತ್ತದೆ ಅಂತೇಳಿ ಪ್ರತಿಯೊಬ್ಬರಿಗೂ ಇಷ್ಟೇ ಸಮಯವಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಒಬ್ಬೊಬ್ಬರಿಗೆ ತುಂಬ ಕೆಲಸಗಳಿರುತ್ತೆ, ಬೆಳಗ್ಗೆ ಎದ್ದಾಗಿಂದ ಹಿಡಿದು ಮಲ್ಕೊಳ್ಳೋವರೆಗೂ. ಹಾಗಾಗಿ ಅವರು ಒಂದು 5 ನಿಮಿಷನಾದ್ರೂ ದೇವರ ಧ್ಯಾನ ಮಾಡುವುದು ಒಳ್ಳೆಯದು. ಹಾಗೆಯೇ ನಿಮಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಸಮಯವಿತ್ತು, ನೀವು ಮನೇಲಿದ್ದೀರಿ ಅಂತಂದರೆ ಆದಷ್ಟು ದೇವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಸಮಯವನ್ನು ಕೊಡಿ. ಒಂದು 5ರಿಂದ 10 ನಿಮಿಷ ನೀವು ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಜೀವನ ಶೈಲಿ ಕೂಡ ನೀವು ಬದಲಾವಣೆ ಮಾಡ್ಕೋಬಹುದು.
ಈಗ ಪ್ರತಿನಿತ್ಯವೂ ನೀವು ಇಂಥದೇ ಮಂತ್ರ ಹೇಳ್ಕೋಬೇಕು ಅಂತೇನಿಲ್ಲ, ನಿಮ್ಗೆ ಇಷ್ಟವಾದ ಮಂತ್ರಗಳನ್ನ ಹೇಳ್ಕೋಬೋದು. ಈಗ ನಿಮಗೆ ಉದಾಹರಣೆ ಹೇಳಬೇಕು ಅಂದರೆ ಸೋಮವಾರ ಅಂದರೆ ಶಿವನ ಮಂತ್ರ ಓಂ ನಮಃ ಶಿವಾಯ ಅನ್ನೋವಂಥದ್ದು, ಮಂಗಳವಾರ ಅಂತಂದರೆ ಆಂಜನೇಯ ಸ್ವಾಮಿ ಹೇಳ್ಕೊಳ್ಳೋವಂಥದ್ದು, ಓಂ ಹನುಮತೆ ನಮಃ ಅಂತ ಹೇಳ್ಕೊಳ್ಳೋಂಥ, ಅಥವಾ ಓಂ ನಮೋ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ ಅಂತ ಹೇಳ್ಕೊಳ್ಳೋವಂಥದ್ದು. ಬುಧವಾರ ಅಂತಂದರೆ ಕೃಷ್ಣನನ್ನು ನೀವು ನೆನಪು ಮಾಡ್ಕೋಬೋದು, ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತೇಳಿ, ಅಥವಾ ಗಂ ಗಣಪತಾಯ ನಮಃ ಅಂತ ಹೇಳ್ಕೊಬೋದು. ಹೀಗೆ ಪ್ರತಿದಿನವೂ ಕೂಡ ನಿಮ್ಮ ಇಷ್ಟವಾದ ದೇವರುಗಳ ಒಂದು ಮಂತ್ರವನ್ನು ಹೇಳ್ಕೊಂಡು ಒಂದು 5 ನಿಮಿಷ 10 ನಿಮಿಷ ಧ್ಯಾನ ಮಾಡಿ ಖಂಡಿತ ನಮ್ಮ ಜೀವನ ಶೈಲಿ ನಾವು ಬದಲಾವಣೆ ಕಾಣ್ತಾ ಹೋಗ್ತೀವಿ. ಪಾಸಿಟಿವ್ ಥಿಂಕಿಂಗ್ ಹೆಚ್ಚಾಗ್ತಾ ಹೋಗುತ್ತದೆ. ಆಲೋಚನಾ ಶಕ್ತಿ ಕೂಡ ಚೇಂಜ್ ಆದಾಗ ನಮ್ಮಲ್ಲಿ ಕೂಡ ನಾವು ಬದಲಾವಣೆ ಆಗ್ತಾ ಹೋಗುತ್ತೆ. ಅಂದರೆ ನಿಮ್ಗೆ ಇನ್ನೂ ಒಂದು ಸರಳ ರೀತಿಯಲ್ಲಿ ಹೇಳಬೇಕು ಅಂತಂದರೆ ನಿಮಿಷ ಅಂತ ಹೇಳ್ತೀವಿ, ಆದರೆ ನಿಮಿಷಗಳಷ್ಟು ಸಮಯವು ನಾವು ದಿನನಿತ್ಯ ನಮಗೆ ಅಂತ ನಾವು ಕೊಟ್ಟಾಗ ನಮಗಲ್ಲಿ ಅದ್ಭುತ ಫಲ ಸಿಗ್ತದೆ. ನಾವು ಏನೇ ಒಂದು ಮಂತ್ರ ಹೇಳ್ಕೊಂಡ್ರು ಕೂಡ ನಾವು ಆ ದೇವರಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಮಂತ್ರ ಹೇಳ್ಕೊಂಡ್ರು ಕೂಡ ಅದು ನಮ್ಮಲ್ಲಿ ಅಷ್ಟೇ ಸೀಮಿತವಾಗಿರಬೇಕು. ಅಂದರೆ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳಿರಬಾರ್ದು, ನಮಗೆ ಒಳ್ಳೆಯ ಭಾವನೆಗಳು ಇಟ್ಕೊಂಡು ಅದನ್ನು ನೀವು ಆ ಮಂತ್ರ ಹೇಳ್ಕೊಂಡಾಗ ಖಂಡಿತ ನಿಮಗೆ ಆ ಫಲ ಸಿದ್ಧಿ ಆಗ್ತಾ ಹೋಗುತ್ತದೆ. ನೀವು ಯಾವುದೇ ಮಂತ್ರಗಳನ್ನ ಹೇಳ್ಕೊಳ್ಳಿ, ಒಂದು ಗಾಯತ್ರಿ ಮಂತ್ರ ಹೇಳ್ಕೊಳ್ಳಿ, ಶಿವನ ಮಂತ್ರ ಹೇಳ್ಕೊಳ್ಳಿ, ಯಾವುದೇ ಒಂದು ಮಂತ್ರ ಹೇಳ್ಕೊಂಡ್ರು ಕೂಡ ಅದರ ಉಚ್ಚಾರಣೆ ಸ್ಪಷ್ಟವಾಗಿದ್ದಷ್ಟು ನಮಗೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಂತ್ರಗಳ ಬಗ್ಗೆ ಹಾಗೆ ನಮ್ಮ ಒಂದು ಜೀವನ ಶೈಲಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ತುಂಬ ಸರಳವಾದ ಇದು ಉಪಾಯಗಳು, ಇದು ನಾವು ದಿನನಿತ್ಯ ಮಾಡ್ಕೋಬೋದು. ಹಾಗೆ ಇವತ್ತು ನಾನು ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.